ಶ್ರದ್ಧಾ ನಿಮಗ ಕಾಪಾಡ್ತದ. ಶ್ರದ್ಧಾ ಹ್ಯಾಂಗ ಕಾಪಾಡ್ತದ ಅನ್ನೋದು ಒಂದು ಮಾತು ಹೇಳ್ತಾನೆ.
ಹೇಳಿ ಹೇಳಿ ಅಕ್ಕಾದಂಗೆ ಹೇಳಿ.
ಮಂಗಳವೇಡ ದಾಮೋಜಿ ಪಂತ,
ಹೌದು ಹೌದು.
ಮಂಗಳವೇಡ ದಾಮೋಜಿ ಪಂತ ಪಂಡರ್ಪುರ ಭಂಡನ ಕಾರ್ತಿಕ್ ಏಕಾದಶಿ ದಿನ ದಿಂಡಿ ತಗೊಂಡು ಹೊಂಟಾನ.
ಹೌದು ಹೌದು.
ರುಕ್ಮಿಣಿ ವಿಚಾರ ಮಾಡ್ತಾಳ, ಕಾರ್ತಿಕ್ ಏಕಾದಶಿ ದಿನ ಸಾಕಷ್ಟು ಜನ ಪಂಡರ್ಪುರದಾಗ ಜಾಗ ಸಾಲಂಗಿಲ್ಲ, ಚಂದ್ರಭಾಗಾ ನದಿಯಾಗ ಝಳಕ್ ಮಾಡ್ಬೇಕಾದ್ರ ಪಾಳಿ ಹತ್ತಿರ್ತದ. ರುಕ್ಮಿಣಿ ಅಂದಳು, ಏನು ಪತಿನಾಥ, ಏನು ಸ್ವಾಮಿ, ಏನ್ ನಿನ್ನ ಲೀಲಾ ಎಂತ ಅಗಾಧದ ಸ್ವಾಮಿ ಅಂದಾಗ ವಿಠ್ಠಲ ಅಂದ, ಇವು ಏನು ಎಲ್ಲ ಬಂದವು ನೋಡಿ, ಇವು ನಾನು ಸುಖಕ್ಕಾಗಿ ಬಂದಿಲ್ಲ, ತಾನು ಸುಖಕ್ಕಾಗಿ ಬಂದವು ರುಕ್ಮಿಣಿ ಅಂತ.
ಹೌದು ಹೌದು.
ರುಕ್ಮಿಣಿಗೆ ಸಿಟ್ಟು ಬಂತು.
ಯಾಕ್ರಿ?
ಏನು ಪಥಿನಾಥ, ಎಷ್ಟೋ ಭಕ್ತರು ಉಳ್ಳಾಡ್ಕೋತ ಹೊಂಟ್ರ, ಎಷ್ಟೋ ಭಕ್ತರು ಒಂಟಗಾಲಿ ಮೇಲೆ ಜಪ ಮಾಡ್ಕೋತ ಹೊಂಟ್ರ, ಎಷ್ಟೋ ಭಕ್ತರು ದಣವತ್ ಹಾಕೋತ ಹೊಂಟಾರ, ಎಷ್ಟೋ ಭಕ್ತರು ಕುಂತ್ರು ವಿಠಲತ್ತಾರ, ನಿಂತ್ರು ವಿಠಲತ್ತಾರ, ಉಂಡ್ರು ವಿಠಲತ್ತಾರ, ಮಲಗಿದ್ರು ವಿಠಲತ್ತಾರ, ಹಗಲ ರಾತ್ರಿ ನಿನಗಾಗಿ ದುಡ್ಕೋತ ಹೊಂಟಾರ, ನನಗಾಗಿ ಹೊಂಟಿಲ್ಲ, ಇವು ತಮ್ಮ ಸುಖಕ್ಕಾಗಿ ಹೊಂಟಾವತ್ತೀನಿ. ಅದು ಭವಿಷ್ಯಕ್ಕೆ ನೀವು ದೇವ್ರಿದ್ರಿ ಏನಿಲ್ಲ.
ರುಕ್ಮಿಣಿ ಹೌದು.
ರುಕ್ಮಿಣಿ ಸಿಟ್ಟು ಬಂತಕಿ. ಅವಾಗಂದ, ಇದು ಪರೀಕ್ಷೆ ಮಾಡ್ತಿ ಅಂದ. ಮಾಡ ನಡೆದ ಲಕ್ಷಗಟ್ಟಲೆ ಜನ ಹೊಂಟಿತ್ತು. ವಿಠಲ ಮುಪ್ಪಾನ ಮುದುಕಾಲ, ರುಕ್ಮಿಣಿ ಮುದುಕಿ ಆದಳು.
ಹೌದು ಹೌದು.
ಜನ ಬರ್ತಕ್ಕಂಥ ಮೇಲುದಾರಿಗೆ ಮಕ್ಕಳಕ್ಕೊಂದು ಕಂಟಿ ನೆಳಾಗ ಮಲಗದ, ಬಾಯಲ್ಲಿ ರಕ್ತ ಪಿತ್ತಿ ನಡೆದಿತ್ತು, ಮೈಯೆಲ್ಲ ಮಾರೋ ಬಡಿದಿತ್ತು. ರುಕ್ಮಿಣಿ ತೊಡೆಯ ಮೇಲೆ ತಲೆ ಇಟ್ಟು ವಿಠಲ ಮಲಗಿದ, ಈಕೆ ನಣ ಹುಡಿತು.
ರುಕ್ಮಿಣಿ ಹೌದು.
ರುಕ್ಮಿಣಿ ಸಾಯ ಸಂಕಟ ನಡೆದಿತ್ತು. ಸಾವಿರಾರು ಲಕ್ಷ ಗಟ್ಟಲೆ ಭಕ್ತರು ಪಂಢರಪುರ ಪಟ್ಟಿರು. ರುಕ್ಮಿಣಿ ಹೇಳ್ತಾಳ, ಯಪ್ಪಾ ಪುಣ್ಯಾತ್ಮರೇ, ನನ್ನ ಮಂಗಳ ಸೂತ್ರ ಉಳಿಬೇಕು, ನನ್ನ ಹಣಿ ಮೇಲಿನ ಕುಂಕುಮ ತಿಲಕ ಉಳಿಬೇಕು, ನನ್ನ ಗಂಡ ಸಾಯೋ ಸಂಕಟದ ಹಣ ನನಗೆ ಮುತ್ತೈದ ಸಾವು ಸಿಗಬೇಕಾದ್ರೆಪ್ಪ ಒಂದು ತುತ್ತನ್ನು ನಿಮ್ಮಲ್ಲಿ ಯಾರ ಬಲ್ಲಿ ಇರ್ತಂದ್ರೆ ಒಂದು ಕಾಳು ನೀರು ಬಾಯಾಗ ಹಾಕ್ರಿ, ನನ್ನ ಗಂಡ ಸಾಯ್ತಾನ ನೋಡ್ರಪ್ಪ ಅಂತೇಳಿ ಕೈ ಮುಗಿತು. ಕೆಟ್ಟ ದುರ್ಗಂಧನ ಅರ್ಥದ ವಿಠಲ.
ಹೌದು, ಮಾರೋಗಾಗಿತ್ತು.
ಮಾರೋಗಾಗಿತ್ತು. ಇವ್ರ ಥರ ಎಂತ ದುರ್ಗಂಧ ವಾಸನಿದ್ರು ಕೂಡ ಅಲ್ಲಿಗೆ ಹುಚ್ಚಂತೆ ಹಂಗೆ ಹೋಗ್ತೀವಿ. ರುಕ್ಮಿಣಿಗೆ ಅಂದ, ನೋಡಿದಿ ರುಕ್ಮಿಣಿ, ಇವ್ರು ಎದಕ್ಕಾಗಿ ಹೊಂಟರಂತ ಕೇಳದ.
ಹೌದು.
ನಾನೇ ಇದ್ದಕ್ಕೆ ಹೇಳೋರಿಗೆ ಅಂದ. ಅವಾಗ ಹೇಳ್ತಾಳ ಮುದುಕಿ, ಯಪ್ಪ ಪಂಢರಪುರ ಗುಡಿಯಾಗಿಲ್ರೋ, ಚಂದ್ರಭಾಗ ನದಿ ದಂಡಿಗಿಲ್ರೋ, ಇವ ಅಲ್ಲಿ ಹಾನು ಒಂದು ರೊಟ್ಟಿ ಕುಡ್ರಿ ಹತ್ತಿಳು ಹುಚ್ಚುವಾಟಿ ಅಂದ್ರು.
ಇಲ್ಯಾಕೆ ಬರ್ತದೆ ನಿನ್ನ ವಿಠಲ?
ವಿಠಲ್ ಇಂಥ ಪರಿಣಾಮ ಯಾರಿಗೆ ಹುಚ್ಚು ಮಾಡಿ ಅಂದ್ರು.
ಹೌದು.
ಹಂಗೆ ಹೊಂಟ್ರು ನೋಡ್ದಿ ರುಕ್ಮಿಣಿ ಅಂತ ವಿಠಲ್ ಹಾಗಲ್ಲಕತ್ತೀವಿ. ವಿಶ್ವಾಸ ಹಿಂಗ್ ಮಾಡ್ತದೆ ಇಲ್ಲ. ಸ್ವತಃ ಹೇಳಕತ್ತಾಳ, ಒಬ್ಬರು ನೋಡಿಲ್ಲ, ಸಾವಿರಾರು ಲಕ್ಷಗಟ್ಟಲೆ ಜನ ಹೊಂಟಾರ, ಒಬ್ಬರು ನನ್ನ ಬಾಯದ ನೀರ್ ಹಾಕಲಿಲ್ಲ, ನಿನ್ನ ಕುಂಕುಮ ತಿಲಕ ಉಳಿಸಲಿಲ್ಲ, ಕೊಳ್ಳಾನ ಮಂಗಳ ಸೂತ್ರ ಉಳಿಸಲಿಲ್ಲ. ಈಗ ನೋಡ ಅಲ್ಲಿ ಹೊಂಟಾನ ದಾಮೋಜಿ ಪಂತ, ಅವ ಒಬ್ಬ ನನಗಾಗಿ ಹೊಂಟಾನ ನೋಡ, ಅವ ಹೆಂಗ್ ಬರ್ತಾನ ನೋಡತ್ ಹೇಳ್ದ. ರುಕ್ಮಿಣಿ ನಡ ಹೊಡ್ಕೋತ ನೋಡ್ತಿಳು, ದೂರದಿಂದ ದಾಮೋಜಿ ಪಂತನ ದಿಂಡಿ ಹೊಂಟಿತ್ತು.
ಹೌದು ಹೌದು.
ಅವಾಗ ದಾಮೋಜಿ ಪಂತ ದಿಂಡಿ ಆಗಿದ್ದು ನೋಡಿದ ಓಡಿ ಬಂದ. ಓಡಿ ಬಂದು ಪಾದ ಹಿಡಿದು ಕೇಳುತ್ತಾನೆ, ಅಜ್ಜ ಯಾಕಿಂತ ಸಂಕಟ ನಿನಗೆ ಏನಾಗ್ಯದ ಹೇಳು ಯಪ್ಪ, ನಾನು ನಿನಗ ಕಾಪಾಡ್ತೀನಿ, ನಿನ್ನ ಪ್ರಾಣ ಕಾಪಾಡ್ತೀನಿ, ನಾನು ಎಷ್ಟು ಸಾಧ್ಯ ಆಗ್ತದ ಅಷ್ಟು ಹೇಳು ಯಪ್ಪ ಅಂದ. ಅವಾಗ ಮುದುಕ್ ಹೌಳಗಂದ, ಸಾವಿರಾರು ಲಕ್ಷ ಗಟ್ಟಲೆ ಜನ ಇಲ್ಲಿದೆ ಹೋಗ್ಯಾರ, ಯಾರ ಕಡೆಯಿಂದ ಏನಾಗಿಲ್ಲ, ನೀನು ಒಬ್ಬ ಹೋಗ್ಬಿಡು, ನಿನ್ನ ಕಡೆಯಿಂದ ಆಗಲ್ಲ ಅಂತ ಹೇಳ್ದ.
ಹೌದು ಹೌದು.
ಅವಾಗ ಹೇಳ್ತಾನ, ಕೈ ಎತ್ತು ವಚನ ಕೊಟ್ಟ ಮಂಗಳವೇಳ ದಾಮೋಜಿ ಪಂತ, ಯಪ್ಪ ಎಷ್ಟು ಸಾಧ್ಯ ಆಗ್ತದ ಅಷ್ಟು ಸಹಾಯ ಮಾಡಿದೆ ತೀರ್ಥ ಅಂತ ಹೇಳ್ದ. ವಚನ ಕೊಟ್ಟ ಅವಾಗ ಹೇಳ್ತಾನೆ, ವಿಠಲ ಎದ್ದು ಕೂತ್ ಹೇಳ್ತಾನ, ಯಾವನ ಮಡದಿ ಏಳು ತಿಂಗಳ ಗರ್ಭವತಿ ಅದಾಳ, ಆಕಿನ ಹೊಟ್ಟೆ ಹರಿಬೇಕು, ಹೊಟ್ಟೆಯಾಗಿನ ಕೂಸು ಗಂಡಿರ್ಬೇಕು. ಯಾರ ಕೈಲಿ ಆಗ್ತದ್ರಿ ಇದು? ವಿಚಾರ ಮಾಡ್ರಿ. ಅವಾಗ ಹೇಳ್ತಾನೆ, ಏಳು ತಿಂಗಳ ಕೂಸ ಪಿಂಡ ತಾಯಿ ಹೊಟ್ಟೆಯಾಗಿದ್ದಿರ್ಬೇಕು, ಅದು ಹೆಣ್ಣಿತ್ತಂದ್ರೆ ನಡೆಯಂಗಿಲ್ಲ, ಅದು ಗಂಡಿರ್ಬೇಕು. ಗಂಡು ಕೂಸಿನ ಚೆಂಡ ಕಡದು ನನ್ನ ಮೈಗೆ ರಕ್ತ ತಂದು ಹಚ್ಚಿದರೆ ನನ್ನ ಮಹಾರೋಗ ತೊಳಿತದ, ರಕ್ತ ಪಿತಿ ಬಂದಾಗ್ತದ. ನಾ ಭೂಮಿ ಮೇಲೆ ಉಳಿತೀನಿ, ನನ್ನ ಮಡದಿ ಮಂಗಳ ಸೂತ್ರ ಉಳಿತದ, ಹಣಿ ಮೇಲೆ ಕುಂಕುಮ ತಿರು ಕುಳಿತದ, ಮುತ್ತೈದ ಸಾವಿ ಆಕಿ ಆಗ್ತದ ಅಂತ ಹೇಳ್ದ ದಾಮೋಜಿ ಪಂತ ತಣ್ಣದ.
ಯಾಕ್ರಿ?
ಯಾಕಂದ್ರ ಏಳು ತಿಂಗಳು ಕೂಸ ಯಾವಾಗ ಹೊಟ್ಟೆ ಹರಿಬೇಕು, ಹೊಟ್ಟೆಯಾಗಿನ ಕೂಸು ಕೊಡ್ತಾರೋ ಇಲ್ಲೋ, ಹ್ಯಾಂಗ ಮಾಡ್ಬೇಕಂತೇಳಿ ವಿಚಾರ ಮಾಡ್ದ ದಾಮೋಜಿ ಪಂತ. ಹನ್ನೆರಡು ವರ್ಷ ಮಕ್ಕಳಿದ್ದಿತ್ತಿಲ್ಲ, ಅವನು ಮಾಡಿದಿನಿ ಏಳು ತಿಂಗಳು ಹೊಟ್ಟೆ ದಾಮೋಜಿ ಪಂತಕ್ಕೂ ಗೊತ್ತಾಯ್ತು, ನನ್ನ ಮಡಿದಿನಿ ಮನೆಯೊಳಗ ಏಳು ತಿಂಗಳ ಗರ್ಭವತಿ ಅದಾಳೆ, ಅಲ್ಲಿಗೆ ಹೋಗಿ ಕೂಸ್ ತರಬೇಕಂದು ಪಂಡ್ರಾಪುರಕ್ಕೆ ಹೋಗಾದ ಬಿಟ್ಟ. ದಾಮೋಜಿ ಪಂತ ಹೊಳ್ಳಿ ಮಂಗಳ ಬೇಡಕ ಬಂದ. ಹರಕ ಛಪ್ರಾಗ ಮುರುಕ್ ಮರದಾಗ ಈಕೆ ಜ್ವಾಳ ಕೇಳ್ಕೊತ ಕೂತಿರೋ ದಾಮೋಜಿ ಪಂತ್ರ ಹೇಳ್ತಿ ನೋಡ್ತಳ ಪತಿನಾಥಗ, ಸ್ವಾಮಿ ಒಂದು ಮಗಿಯಾಗ ಒಯ್ದು ಒಂದು ಮಣ್ಣಿನ ಮಗಿಯಾಗ ಒಂದು ಚರಿ ನೀರು ಕೊಟ್ಟು ಕೇಳುತ್ತಾಳೆ, ಸ್ವಾಮಿ ಪಂಡರಪುರಕ್ಕೆ ಹೋಗೋದು ಬಿಟ್ಟು ಮರಳಿ ಮನೆಗೆ ಯಾಕೆ ಬಂದಿರಿ ಸ್ವಾಮಿ ಅಂತ ಕೇಳಿದಾಗ ಅವಾಗ ದಾಮೋಜಿ ಪಂತ್ ಹೇಳ್ತಾನ, ಆತ್ಮೀಯ ಬಂಧುಗಳೇ, ಕಣ್ಣು ತುಂಬ ನೀರು ತಂದು ಪಂಡರಪುರ ದಾರಿ ಒಳಗ ಹೋಗ್ತಕ್ಕಂಥ ದಾರಿ ಒಳಗ ಒಂದು ಮುಪ್ಪಾನ ಮುದುಕ ಸಾಯುವ ಸಂಕಟದೊಳಗ ಪ್ರಾಣ ಹೋಗಂತ ಸಮಯದೊಳಗ ಅವನ ಹೆಂಡತಿ ಮಂಗಳ ಸೂತ್ರ ಸುಸಲವಾಗಿ ಅಡಿ ಮೇಲೆ ಕುಂಕುಮ ತಿರುಪುಡು ಸಲುವಾಗಿ ಪ್ರಾಣ ಕಾಪಾಡುವ ಸಲುವಾಗಿ ವಚನ ಕೊಟ್ಟು ಬಂದಿರಿ ದೇವಿ, ಏನದು ಹೇಳ್ರಿ ಸ್ವಾಮಿ ಅಂತ ಹೇಳಿದ್ರು.
ಏನ್ ಹೇಳ್ತಾನ್ರಿಪ್ಪ?
ನಿನ್ನ ಹೊಟ್ಟೆಯಾಗಿನ ಏಳು ತಿಂಗಳು ಕೂಸು ಕೊಡ್ತಿ, ಆ ಕೂಸಿನ ಚೆಂಡ ಕಡ್ದ ಅವನ ಮೈಗೆ ರಕ್ತ ಹತ್ತದ, ಅವನ ರಕ್ತ ಬುದ್ಧಿ ಬಂದಾಗ್ತದ, ಅವ ಭೂಮಿ ಮೇಲೆ ಬದುಕ್ತಾನ ಅಂತ ಹೇಳ್ದ. ಅವಾಗ ಪತಿನಾಥ ಪಾದಿಗೆ ಶರಣ ಮಾಡ್ತ ಮಡದಿ ಮಾಡಿ ಒಳಗೆ ಹೋಗಿ ಗಂಡಗೆದುರು ಉತ್ತರ ಕೊಡ್ಲಾರ್ದೇನೆ ಗಂಡನ ಕೈಯಾಗ ಮನೆಯಾಗಿದ್ದ ಒಂದು ಕುಡುಗಲು ತಂದ ಗಂಡನ ಕೈಯಾಗ ಕೊಡ್ತಾಳ.
ಮಡದಿ ಮಡದಿ
ಆತ್ಮೀಯ ಬಂದವರು ನೋಡ್ರಿ ಅಂತ ಎಲ್ಲಿಟ್ಟಾರ ಸರ್ದಾ ಪಾಂಡುರಂಗನ ಮ್ಯಾಲ. ಸತಿಪತಿ ಎರಡೋ ಮಂದಿ ಪಾಂಡುರಂಗ ವಿಠ್ಠಲನ ಮೇಲೆ ಶ್ರದ್ಧಾ ಇಟ್ಟಾರ. ಇಟ್ಟು ಹೇಳ್ತಾಳ, ಸ್ವಾಮಿ ನಾನು ಹೊಟ್ಟೆ ಹರೀರಿ, ಆ ಪುಣ್ಯಾತ್ಮ ಉಳಿಸಿ ಅಂತ ಹೇಳ್ಯಾಳ. ಗಂಡನ ಕೈಯಾಗ ಕುಡುಗಿಲು ಕೊಟ್ಟಾಳ, ತಾ ಕಣ್ಣು ಮುಚ್ಚಿ ನಿಂತು ಬಿಟ್ಟಾಳ. ಆತ್ಮೀಯ ಬಂಧು ದಾಮೋಜಿ ಪಂಥ ಕೈಯಾಗ ಕುಡುಗಿಲ್ ಹಿಡ್ದ. ಇಂಥ ಧರ್ಮ ಪತ್ನಿ ಹೊಟ್ಟೆ ಹ್ಯಾಂಗ ಹರಿಲಿ, ಇಂಥ ಸತಿ ಸಾಧ್ವಿ ಹೊಟ್ಟೆ ಹ್ಯಾಂಗ ಹರಿಲಿ, ಓ ವಿಠಲ. ಕೈಯಾಗಿನ ಕುಡುಗಲ ನಡಗದ ಕತ್ತು ಹೆಣಿತಿ ಏಕಾಂತದಾಗ ಶ್ರದ್ಧಾ ವಿಠಲ ಮೇಲೆ ಇಟ್ಟಾಳ, ಇಟ್ಟು ಕಣ್ಣು ಮುಚ್ಚಿ ನಿಂತಾಳ. ಹೀಗೆ ಹೊಡಿಬೇಕಂತ ಕೈಯಾಗಿನ ಕುಡುಗಿಲ ನಡಿಗೆ ತೆಳಗ ಬಿತ್ತು. ಹನ್ನೆರಡು ವರ್ಷದ ಪರ್ಯಂತರವಾಗಿ ಆ ವಿಠಲ ಮೇಲೆ ಶ್ರದ್ಧಾ ಇಟ್ಟು ನನ್ನ ಹೆಂಡತಿ ಈಗ ಗರ್ಭವತಿ ಆಗ್ಯಾಳ, ಮಗಳಿಗೆ ಮಕ್ಕಳಿಗೆ ನೋಡ್ಬೇಕನ್ನತ್ತಳ, ಬಂಜಿತನ ಹಿಂಗಿಸ್ಬೇಕನ್ನತ್ತಳ, ತೊಟ್ಟಿನ ತೂಗಬೇಕಲ್ಲ, ಹೊಟ್ಟಿ ಹ್ಯಾಂಗ ಹರಿಲಿ ವಿಠಲ. ಕೈಯಾಗಿನ ಕುಡುಗಲು ಕತ್ತರಿಸಿ ನೆಲಕ್ಕೆ ಬಿತ್ತು. ಗಂಡನ ವಚನ ಪೂರ್ತಿ ಮಾಡುವ ಸಲುವಾಗಿ ತನ್ನ ಕೈಯಾಗ ಆ ಸತಿ ಸಾಧ್ವಿ ತನ್ನ ಹೊಟ್ಟೆ ತಾನೇ ಹರ್ಕೊಂಡಳ. ಗಾ ಗರ್ಭದೊಳಗಿದು ಗಂಡ ಮಗನಿಗೆ ಪಿಂಡ ತೆಗೆದ ಗಂಡನ ಕೈಯಾಗ ಕೊಟ್ಟ ತನ್ನ ಹಲ್ಲಿಗೆ ಬಿದ್ದಳ. ಆತ್ಮೀಯ ಒಂದು ದಾಮೋಜಿ ಪಂತ ಪರೋಪಕಾರ, ಜನಸೇವಾ ಹೀಚ್ ಈಶ್ವರಾಂಚಿ ಸೇವಾ ತಿಳ್ಕೊಂಡು ಆ ಮುತ್ಯ ಉಳಿಸಬೇಕು, ಆಕಿನ ಮಂಗಳಸೂತ್ರ ಉಳಿಸ್ಬೇಕಂತೇಳಿ ಮಡದಿಗೆ ನೋಡ್ಲಿಲ್ಲ. ಗಂಡ ಮಗನಿಗೆ ಕೈಯಾಗಿ ಹಿಡಿದ, ಅಡಕಿನ ಕೈಯಾಗ ಕುಡುಗಿನ ಬಲಕಿನ ಕೈಯಾಗ ಹಿಡಿದು ಓಡಕತ್ತ. ದಾಮೋಜಿ ಪಂತ ಓಡ್ಕೋತ ಓಡ್ಕೋತ ಬರ್ತಿದ್ದ. ವಿಠಲ ರುಕ್ಮಿಣಿ ತಲೆ ಮ್ಯಾಲ ತೊಡಿ ಮೇಲೆ ತಲೆ ಇಟ್ಟು ನಗತಿಯ. ಏ ರುಕ್ಮಿಣಿ, ನನಗಾಗಿ ಹೊಂಟಾನ, ಹ್ಯಾಂಗ ಬರ್ತಾನ ನೋಡು, ಕೂಸಿಗೆ ಕಡಿತಾನಿಲ್ಲ ನೋಡಂತ. ಅವಾಗ ರುಕ್ಮಿಣಿ ಅಂದ್ರು, ಹಿಂಗ ಮಾಡಿ ಏಸು ಮಂದಿಗೆ ಮೋಸ ಮಾಡಿದ್ವಿ ಹೋಯಪ್ಪ ಅಂದ್ರೆ.
ಎಂತ ಪರೀಕ್ಷೆ ಪತಿನಾಥ, ಇದು ಎಂತ ಪರೀಕ್ಷೆ ನಿಂತು. ಅವಾಗ ದಾಮೋಜಿ ಬಂದು ಉಳಿಸುವ ಸಲುವಾಗಿ ಕೂಸಿನ ಚಂಡಿಗೆ ಕುಡುಗಲು ಹೊಡೆದ ಹೊಡೆದು ರಕ್ತ ಹಚ್ಚರ ಬಂದ ಸಾಕ್ಷಾತ್ ವಿಠಲ ಪ್ರತ್ಯಕ್ಷ ರೂಪ ಧಾರಣೆ ಮಾಡಿರೋ ವಿಠಲ ರುಕ್ಮಿಣಿ ಮಸ್ತಕ ಮೇಲೆ ಹಸ್ತಿಟ್ಟಾರ. ಆತ್ಮೀಯ ಬಂಧುಗಳೇ, ಇದು ಶ್ರದ್ಧಾ, ಶ್ರದ್ಧಾ ಭಕ್ತಿ ವಿಶ್ವಾಸ ಇಲ್ಲ. ಶ್ರದ್ಧಾ ಇಟ್ಟಿದ ಯಾರು? ದಾಮೋಜಿ ಪಂತ. ಆ ಎಳೆಯಾಗ ಮಸ್ತಕ ಮೇಲೆ ಹಸ್ತಿಟ್ಟ ವಿಠಲ್ ಹೇಳ್ತಾರಪ್ಪ, ನನ್ನ ದರ್ಶನ ನಿನಗೆ ಇಲ್ಲಿ ಆಗ್ಯದೋ, ಪಂಢರಪುರಕ್ಕೆ ಎದಕ್ಕೆ ಬರ್ತಿ, ಹೊಳ್ಳಿ ಮಂಗಳ ವಿಡಕ್ ಹೋಗು, ನಿನ್ನ ಮಡದಿ ಮುಖ ನೋಡು, ಮಗನಿಗೆ ತೊಟ್ಟಿಲ್ದಾಗ ಹಾಕಿ ತೂಗ್ರತೆ ಆಶೀರ್ವಾದ ಮಾಡಿ ಕಳೋದ. ದಾಮೋಜಿ ಪಂತ ಹೊಳ್ಳಿ ಮನೆಗೆ ಬರಾರದಾಗ ಮುರುಕ್ ಛಪ್ಪುರ್ ಹೋಗ್ಯಾದ, ಹರಕ್ ಛಪ್ಪುರ್ ಹೋಗಿ ಬಂಗಾರ ತಲವಾಕಲು ಬಂದು ನೋಡಿ ವಿಠಲನ ಕರುಣಾ ಹೆಂಗ. ಆ ಮುರುಕ್ ಮರದಾಗ ಜ್ವಾಳ ಕೇರ್ಕೋತ ಕೂತದ್ ಹೋಗಿದ ಬಂಗಾರ ಮರದಾಗ ರತ್ನ ಮುತ್ತುಗಳು ಕೇರ್ಕೋತ ಕೂತ್ ಬಂಗಾರ ಚರಿಗಾಗ ತಂದು ದಾಮೋಜಿಗೆ ತಂದು ನೀರು ಕೊಟ್ಟು ಪತಿನಾಥ ಶರಣ ಮಾಡ. ಆತ್ಮೀಯ ಬಂಧುಗಳೇ, ಸಾಕ್ಷಾತ್ ವಿಠಲನ ಮೇಲೆ ಶ್ರದ್ಧಾ ಇಡ್ರಿ, ಆ ಶಿಲೆಮ್ಮ ತಾಯಿ ಮೇಲೆ ನೀವು ಶ್ರದ್ಧಾ ಇಡ್ರಿ. ಯಾರ ಮೇಲೆ ವಿಶ್ವಾಸ ಇಟ್ಟು ಹೋಗಬೇಡಿ, ನೀವು ಶ್ರದ್ಧಾ ಭಕ್ತಿನೇ ನಿಮಗೆ ಕಾಯ್ತದ. ವಿಶ್ವಾಸ ಜಗತ್ತಿನಾಗ ಶ್ರೇಷ್ಠ ಇಲ್ಲ. ವಿಶ್ವಾಸ ಒಬ್ಬ ಹಾದಿ ಹೋಗೋ ಮೇಲೆ ಇಟ್ಟರಪ್ಪ ಅಂದ್ರೆ ಈ ಕಾಡ್ ತೋರ್ಸೋದು ಆ ಕಾಡ್ ತೋರಿಸ್ತಾರ. ಇದು ವಿಶ್ವಾಸ ಅಲ್ರಿ. ವಿಶ್ವಾಸಘಾತ ಮಾಡ್ತದ, ಹಾಲು ಕೆಡ್ತದ, ತುಪ್ಪ ಎಂದು ಕೆಡಂಗಿಲ್ಲ ಅಂತೇಳಿ ಸಭಾ ಸಭಾದ ಕೈ ಎತ್ತಿ ಹೇಳಿ ಸಾಕ್ಷಾತ್ ದೇವರ ಮೇಲೆ ಶ್ರದ್ಧಾ ಇಟ್ಟಿರ್ತೀರಿ ಸಭಾ ಪಂಡಿತರಲ್ಲಿ ಹೇಳಿಕೊಂಡು ನಮ್ಮ ವಿಷಯಕ್ಕೆ ಪರಮ ಪೂಜ್ಯರಿಗೆ ಮುಂದೆ ನಿಮಗ ಪದ್ಯ ರೂಪಾಂತರ ಗದ್ಯ ರೂಪಾಂತರ ವಿಷಯ ಪ್ರತಿಪಾದನೆ ಮಾಡಿ ಹೇಳ್ತಾರೆ. ತಾವೆಲ್ಲರೂ ಭಕ್ತಿ ಪೂರ್ವಕವಾಗಿ ಕೇಳಬೇಕಂತೇಳಿ ಸಭಾ ಪಂಡಿತರಲ್ಲಿ ಹೇಳಿಕೊಂಡು ಮುಂದಿನ ಸಂದಿನೊಳಗೆ ನಮ್ಮ ಸತ್ಯಪ್ಪ ಸರ್ ಅವರು ವಿಶ್ವಾಸ ವಿಷಯ ಹ್ಯಾಂಗ ಬೆಳೆಸ್ತಾರ ನೋಡು. ನನಗೊಂದ್ ಜರ ಸ್ವಲ್ಪ ಸಂಶಯ ಆಗ್ಯದ. ಶಿರವಾಡದ ಸ್ತ್ರೀಗಳು ಅವನ ದುಡಿದಿರ್ತಕ್ಕಂಥ ಶ್ರಮದ ಮೇಲೆ ಕೊಳ್ಳಾರ್ದೇನೆ ಜಾಕ ತಂದು ಜಾತ್ರೆ ನಡೆದ ಹೇಳಿರಿ. ದಯವಿಟ್ಟು ಇದು ಜನ ನಿರಸನ ಮಾಡಿ ಹೇಳಬೇಕು. ಹೌದು, ಪ್ರಶ್ನೆ ಅಲ್ಲ, ಸ್ವಲ್ಪ ನನಗೆ ಸಂಶಯ. ಇಲ್ಲಿ ಬಹಳ ಚಂದ ಕುಸ್ತಿ ನಡೀತದ ಆತ್ಮೀಯ ಬಂಧುಗಳೇ. ಈ ಮುಂದಿನ ಸಂದಿನೊಳಗೆ ನಮ್ಮ ಸರ್ ಅವರು ಬಹಳ ಶಾಣೆ ಅದಾರ, ನಾವು ಅವ್ರಿಗೆ ಅನಿಸ್ತೇವೆ, ಯಾಕಂದ್ರೆ ಪುರಾಣ ಬಹಳ ಓದ್ಕೊಂಡ್ರೆ ನಾವು ಅನಿಸ್ತೇವೆ ಅವರಿಗೆ. ಆದ್ರೆ ಕುಸ್ತಿ ಹಿಡಿದ್ರಪ್ಪ ಅಂದ್ರೆ ಅನ್ಸಂಗಿಲ್ಲ. ಒಂದು ಮಹಾರಾಷ್ಟ್ರ ಗಡಿ ಒಂದು ಕರ್ನಾಟಕ ಗಡಿ ಕುಸ್ತಿ ಹೆಚ್ಚಿರಿ ನೋಡಾಡ್ರಿ, ಕುಸ್ತಿ ಯಾವಾಗ ಹೊಡಿತದ. ಇವತ್ತು ಲಚ್ಚಾಣ ಕುಸ್ತಿ ನಾಳೆಗೆ ಅದಾವ, ಇವತ್ತು ತೇರದ ಆ ಕುಸ್ತಿ ಇಲ್ಲಿ ಆಗ್ತದ ಅಂತಕ್ಕಂಥ ವಿಷಯಗಳನ್ನು ಹೇಳಿ ಪರಮ ಪೂಜ್ಯರು ಗದ್ಯ ರೂಪಾಂತರದ ಪದ್ಯ ರೂಪಾಂತರ ವಿಷಯ ಪ್ರತಿಪಾದನೆ ಮಾಡಿ ಹೇಳ್ತಾರೆ. ತಾವೆಲ್ಲರೂ ಭಕ್ತಿ ಪೂರ್ವಕವಾಗಿ ಕೇಳಬೇಕಂತ ಹೇಳಿಕೊಂಡು ಈಗ ನಮ್ಮ ಪುಷ್ಪದ ಮಾಲೆ ಹಾಕಿ ಹಣ ಕೊಟ್ಟಾಗ ಅವ್ರ ಹೆಸರು ಹೇಳಿದ್ರೆ ಬಹಳ ಚಲೋ ಆಗ್ತದೆ.
ಒಂದಾಗ್ಬೇಕು. ಎಲ್ಲ.